गुड मॉर्निंग फ्रेंड्स टुडे वी आर गोविंद प्लर्न बोटू कंड इटू कॉज विभक्ति गोइंग टू लर्न अबाउट थर्ड कैज थर् इज़ इंस्ट्रूम केस इन कंड इट इज़ ಕಾರ್ಡು ಆ್ಯಸ್ ಅ ತೃತೀಯ ವ್ಯಕ್ತಿ ದ ಇನ್ಸ್ಟ್ರುಮೆಂಟ್ ಕೇಸು ಈಸ ಮೋಸ್ಟ್ಲಿ ಯೂಸ್ ಇನ್ನು ಪ್ಯಾಸಿವ್ ವೈಸ್ ಅಂದರೆ ಇದನ್ನ ನಾವು ಇನ್ನೂ ಡೈರೆಕ್ಟಾಗಿ ಹೇಳಬೇಕಾಗುತ್ತೆ ಅಥವಾ ಇದನ್ನ ನಾವು ಕನ್ನಡದಲ್ಲಿ ನಿಷ್ಕ್ರಿಯ ಧ್ವನಿಯಲ್ಲಿ ಉಪಯೋಗಿಸ ಉಪಯೋಗ ಮಾಡೋಕ್ಕಾಗುತ್ತೆ ಅಂತ ಹೇಳ್ತಾ ಇದೀನಿ ಅಫ್ಕೋರ್ಸ್ ಇನ್ ಈಸ್ ಯು ಟು ಯೂಸ್ ಅ ಬೈ ವೈ ಈಸ್ ಬೈ ಬೈ ಪ್ರಸೀಡ್ಸ್ ನಾವು ಇನ್ನೋ ಇನ್ಸ್ಟ್ರೂಮೆಂಟ್ ಕೇಸ್ ಇನ್ಸ್ಟ್ರೂಮೆಂಟಲ್ ಕೇಸ್ ಅಂದರೆ ಇದನ್ನು ನಾವು ಕನ್ನಡದಲ್ಲಿ ಹೇಳಬೇಕಾದ್ರೆ ಬೈ ಎಂಬುದು ನಾವು ಪದ ಹಿಂದೆ ಬರುತ್ತೇಳ್ತೇನೆ ಅಂದರೆ ನಾವು ಪದ ಮುಂದೆ ಬರುತ್ತೆ ಹಿಂದೆ ನಾವು ಬೈ ಅನ್ನೋದನ್ನು ಅಪಾಯ ಮಾಡಬೇಕು ಅಂತ ಹೇಳ್ತಾ ಇದ್ದೀನಿ ಎಕ್ಸಾಂಪಲ್ಸ್ ಫಾರು ಇನ್ಸ್ಟ್ರೂಮೆಂಟಲ್ ಕೇಸು ಎಸ್ ಗಿ ವನ್ ಬಾಲ ನಂಬರ್ ಒನ್ನು ಎಕ್ಸಾಂಪಲು ನಂಬರ್ ಒನ್ನು ಗೀತಾಂಜಲಿ ವಾಸ್ ರಿಟನ್ ಬೈ ಟ್ಯಾಗೋರ್ ಅಂದರೆ ಕಣದಲ್ಲಿ ಗೀತಾಂಜಲಿಯು ಟ್ಯಾಗೋರ್ ಅಂದ ಬೈಲ್ಪಟ್ಟಾಗುತ್ತೆ ಇಲ್ಲಿ ಬೈ ಆದ್ಮೇಲೆ ನಾಮಪದ ಅಂದರೆ ಟ್ಯಾಗೋರ್ ಇದೆ ಅಂದರೆ ಟ್ಯಾಗೋರ್ ಎಂದೇ ಬೈ ಬರುತ್ತೆ ಇದಕ್ಕೆ ನಾವು ಕೇಜ್ ಉದಾಹರಣೆ ಎಕ್ಸಾಂಪಲ್ ಕೊಡ್ಬೋದು ಅಫ್ಕೋರ್ಸು ನೋ ಸ್ಪೇಸು ಅಟ್ ದ ಬಾಟಮ್ ದೇರ್ ಫೋರ್ ವಿ ಆರ್ ಗೋಯಿಂಗ್ ಟು ನೆಕ್ಸ್ಟ್ ಸ್ಲೈಡ್ ಎಕ್ಸಾಂಪಲ್ ನಂಬರ್ ಟು ಇಸ್ ಒನ್ ಅಮೇರಿಕಾ ವಾಲು ಡಿಸ್ಕವರ್ಡು ಬೈ ಕೊಲಂಬಸ್ ಅಂದರೆ ಕಣದಲ್ಲಿ ಅಮೆರಿಕವು ಕೊಲಂಬಸ್ನ ಕೊಲಂಬಸ್ನಿಂದ ಇಲ್ಲಿ ಮತ್ತೊಮ್ಮೆ ನೋಡ್ಕೊಳ್ಳಿ ಬೈ ಆದಮೇಲೆ ಕೊಲಂಬಸ್ ಇದೆ ಇಲ್ಲಿ ಕೊಲಂಬಸ್ ಅಂದರೆ ನೋನಾಗುತ್ತೆ ಅಂತ ಹೇಳಿದರೆ ಕಣದಲ್ಲಿ ಬೈ ಆದ ಮೇಲೆ ನಾಲ್ಕದ ನಾವು ಪದ ಇದೆ ಅಂತ ಹೇಳ್ತಾ ಇದ್ದೀನಿ ನೆಕ್ಸ್ಟ್ ಎಕ್ಸಾಂಪಲ್ ಆರು ಎಕ್ಸಾಂಪಲ್ ನಂಬರ್ ತ್ರೀ ಹೇಳ್ತಾ ಇದ್ದೀನಿ ಇದೀನಿ ದೀಪು ವಾಜು ಅರ್ ಅರೆ ಬೈದರ್ ಪೊಲೀಸ್ ಅಂದರೆ ಕಲ್ಲು ಅಂದರೆ ಕಾಲದಲ್ಲಿ ಕಳ್ಳ ಪೊಲೀಸರಿಂದ ಬಣಿಸಲ್ಪಟ್ಟಾಗುತ್ತೆ ನೆಕ್ಸ್ಟ್ ಒನ್ ಇದು ನೆಕ್ಸ್ಟ್ ಎಕ್ಸಾಂಪಲ್ ಇದು ದ ಗ್ಲಾಸ್ ವಾಜು ಬ್ರೋಕನ್ನು ಬೈದರ್ ಚೈಲ್ಡ್ ಮತ್ತೊಮ್ಮೆ ಹೇಳ್ತೀನಿ ದ ಗ್ಲಾಸು ವಾಜ ಬ್ರೋಕನ್ನು ಬೈದರ್ ಚೈಲ್ಡ್ ಅಂದರೆ

इन कैस इंस्ट्र इंस्ट्रुमेंटल इट कैन भी ऐदर यू युव रईट टू आर् अब इन रियल लाइफ दी यू कैन सेट इस इंस्ट्रुमेंटल कैस नैक्स्ट अंड फोर्त कैस इ डेटिव कैस दट मीन चतुर्थी भक्ति इन कन इन डेटिव कैस क्वेश्चनस लाइक टू होंम इज कन्म ಅಲ್ಲಿ ಯಾರಿಗಂತ ಪ್ರಶ್ನೆ ಕೇಳಬೇಕಾಗುತ್ತೆ ಇಲ್ಲಿ ನಾವು ಯಾರಿಗೂ ಪ್ರಶ್ನೆ ಕೇಳಬೇಕಾಗಿಲ್ಲ ಹಾಗಾಗಿ ಆ ಥರ ವ್ಯಕ್ತಿ ಅಂತ ಹೇಳ್ತಾ ಇದೀನಿ ಯಾವ ಟು ಕಳ್ಸಿ ಅಂಡರ್ನು ಅಪೋಟು ಇಂಡಾಕ್ಟಿವ್ ಅಬ್ಜೆಕ್ಟಿವ್ ಟು ಮೇಕ್ ಅ ಡೇಟಿವ್ ಅಸ್ ಇಂಡಿಸು ಯಾವ ಟು ಕಮ್ಮ ಕಳಿಸೋರ್ ಲೈಕ್ ಅ ಟು ಸಾರಿ ಟು ಪ್ರಶ್ ಡೌನ್ ಟು ಫಾರ್ಮ ಡೇಟಿವ್ ಕೇಸ್ ಅಂದರೆ ಇಲ್ಲಿ ಟು ಎನ್ನುವ ಉಪಸರ್ಗ ನಾಮಪದ ಹಿಂದೆ ಬರ್ತದೆ ಅಂತ ಹೇಳ್ತಾ ಇದ್ದೀನಿ ಅಂದ್ರೆ ನಾಮಪದ ಮುಂದೆ ಆಗಿ ಬರುತ್ತೆ ಅದರ ಹಿಂದೆ ಟು ಎನ್ನುವ ಉಪಸರ್ಗ ಅಥವಾ ಪ್ರೀ ಪೊಸಿಷನ್ ಇರ್ತದೆ ಅಂತ ಹೇಳ್ತಾ ಇದ್ದೀನಿ ಎಕ್ಸಾಂಪಲ್ಸ್ ಫಾರ್ ಡೇಟಿವ್ ಕೇಸ್ ಆರ್ ಬಿಲೋ ಎಕ್ಸಾಂಪಲ್ ನಂಬರ್ ಒನ್ ದಟ್ ಈಸ್ ಇ ಸೆಂಟ್ ಎ ಮೆಸೇಜ್ ಟು ಮಿ ಸೆಂಟ್ ಎ ಮೆ ಅಂಗು ಟು ಮಿ ಅಂದ್ರೆ ಅವನು ಮಾವನನ್ನು ಕರೆದಂತಾಗುತ್ತೆ ಕಣದಲ್ಲಿ ಹೇಳ್ತಾನೆ ಅವನು ನನ್ನನ್ನು ನನಗೆ ಕಳಿಸ್ತಾ ಅಂತ ಹೇಳಲಿಕ್ಕೆ ಹೇಳ್ಬೇಕು ಪ್ರೆಸೆಂಟ್ ಅಂತ ಆಗುತ್ತೆ ನೆಕ್ಸ್ಟ್ ಎಕ್ಸಾಂಪಲು ಆರು ಸೆಕೆಂಡ್ ಎಕ್ಸಾಂಪಲು ಮೈ ಫಾದರ್ ಗೇವ್ ಎ ಪೆನ್ ಟು ಹಿಮ್ ಅಂದರೆ ಕಣದಲ್ಲಿ ನನ್ನ ತಂದೆ ಅವನಿಗೆ ಪೆನ್ ಕೊಟ್ಟಂತಾಗುತ್ತೆ ತರ್ಡು ಎಕ್ಸಾಂಪಲ್ ಆ ಕಿವಿ ಪ್ರೆಸೆಂಟ್ ಟು ಫ್ರೆಂಡ್ ಅಂದರೆ ನಾನು ಹುಡುಗರು ಕೊಟ್ಟಂತಾಗುತ್ತೆ

ಇನ್ಫಾರ್ಮೇಷನು ಇದು ಎಂ ಫಾರ್ ಕ್ಲಾಸು ಮೇನ್ ಟೈಮು ಐ ವಿಲ್ ಸೇ ಅಬೌಟ್ ಐ ಮೀನ್ ಸ್ಯಾಟರ್ಡೆ ಬೈ ನೆಕ್ಸ್ಟ್ ಗೊಂಬು ಅಬೌಟ್ ಅದೇ ಕಾಲದಲ್ಲಿ ಪಂಚಮಿ ಯುವಕಂತಾಗುತ್ತೆ ಅದನ್ನು ನಾವು ಸ್ಯಾಟರ್ಡೆ ನೋಡೋಣ ಮತ್ತು ಕಲಿಯೋಣ ತಿಳಿಯೋಣ ಸೋಫಾರು ಐ ಹ್ಯಾಡ್ ಕಂಪ್ಲೇಟರ್ ಫೋರ್ ಕೇಸು ಬೆಕ್ಸ್ಡೆ అప్డేట్ కేస్ ఆరు పంచర్ ఫోర్ ఐ రిక్వెస్ట్ టూ సబ్స్క్రైబ్ మో ఛానల్ టూ టో అబౌట్ కేసు ఎందుకంటూ గోవింగ్ టు షో ఇన్ మచ్ ఐ రిక్వెస్ట్ యూ ట్యూ సబ్స్క్రైబ్ మో ఛానల్ సబ్స్క్రైబు మో ఛానల్ గోవింగ్ థింగ్స్ ఆల్రెడీ మెన్షన్ మెనీ థింగ్స్ ఆ అండ్ పర్యాలి అంసూ జన్ ఇంగ్లీషు మండే టు సాటర్డే ఇవర్ కోవిట్లో అర్నబోట్టు ఇంగ్లీష్ వర్డ్స్ ఇంగ్లీష్ కరెస్ పాండ కన్నడ అఫ్ కోర్స్ బై సర్డే ఈవర్ కోవిట్లో అర్నబోట్టు ఇంగ్లీషు లాంగ్వేజ్ డౌట్స్ బై స్టూడెంట్స్ డిస్కస్ బై సండే బై సండే ఇవాళ గోమిట్లో బుక్ టు కన్నడ వ్యాకరణ ద మార్నింగు అండ్ ఇంగ్లీష్ టు సమరో Therefore, if you want to know about these things, so, so subscribe my channel, mm -hmm. of course, I expect uh, you to watch complete video, complete video, then only you will understand something uh, with uh, my request to and message you know, to subscribe my channel, and uh, currently I am going to wind up uh, as I told, so my last word is, uh, thank you much, bye, take care, see you soon.